Any area, any state, twenty four hours ಆಟ ಆಡೋ ಗೂಳಿ ಇವನು.
ಎಲ್ಲಿ? ಎತ್ಕೊಳ್ಳಿ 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 ಎತ್ಕೊ ಹಿಡ್ಕೊ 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 ಹಿಡ್ಕೊ. ಏಯ್ ಇಲ್ಲಿ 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 ಇಲ್ಲಿ
I can't, it's dying. Sir, sir, ಮರ್ರೆ sir, it's dying.
ಬಿಡು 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 ಬಿಡು, ಒಂದ್ ನಿಮಿಷ ಬರುತ್ತೆ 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 ಬಿಡು.
I can't touch. I, it's dying. No, no, it won't, it won't. It's already not having water. Let it go, please. Let it go, sir.
Sir ಹಿಡ್ಕೊಂಡೇ ಬಿಡೋಣ sir, ಹಿಡ್ಕೊಂಡು ಹೋಗೋಣ Sir, ಹಿಡ್ಕೊಂಡು ಹೋಗೋಣ ಮ್ಯಾಮ್, ಹಿಡ್ಕೊಂಡು ಹೋಗೋಣ.
Sir, let it go. It's okay. Sir, let it go.
ಅಲ್ಲ, ಸಾ ವಾಟರ್ ಅಲ್ಲೇ ಬಿಡ್ತಾ ಇದೀನಿ ತಾಳಮ್ಮ,
Sir, ಅದು ಸಾಯುತ್ತೆ ಸರ್. ಸರ್, ಎಸಿಬೇಡಿ ಸರ್, ಎಸಿಬೇಡಿ.
ಸಾಯಲ್ಲ ಬಿಡು.
ಏ ಹಿಡ್ಕೊಂಡು ಹೋಗೋಣ ನೀರಾಗ ಹಾಕಿ.
ನೀರಲ್ಲಿ ಹಾಕಿ, ಅದು ಸಾಯ್ತಾ ಇದೆ, ವೇವೇ ಬರ್ತಿಲ್ಲ.
ಹಾ ಆಗ ಬಂತು ಬಂತು ಬಿಡು, ಅದೇ ಎಳ್ಕೊಂಡು ಹೋಗುತ್ತೆ ಬಿಡು.
ದೀಕ್ಷಿತ್ ಹಾಕಿ. ಇಲ್ಲ ಸರ್, ಅದಷ್ಟೊತ್ತಿಗೆ ಸಾಯುತ್ತೆ.
ಹಾ ಇಲ್ಲ ಇಲ್ಲ, ಕೈ ಹಿಡ್ಕೊ ಕೈ ಹಿಡ್ಕೊ ಕೈ ಹಿಡ್ಕೊ. ಹಾ ಹಂಗೆ ಹಿಡ್ಕೊ,
ನೀರ್ ಹಾಕಿ ಸ್ವಲ್ಪ ಉಸಿರಾಡಕ್ಕೆ.
ಹೋಯ್ತಾ ಇದೆ ನೋಡು.
ಇಲ್ಲ, ಅದು ಹೊರಗ್ ಬರ್ತಿದೆ because
ಅದೇ ಹೊರಗಡೆ ಹೋಗ್ತಾರದು.
ದೀಕ್ಷಿತ್ ಇಲ್ಲ, ಒಳಗಡೆ ಬಿಟ್ಟು ಬನ್ನಿ ಹೋಗಿ. ಅದು ಗೊತ್ತಾಗ್ತಾ ಇಲ್ಲ ಸರ್.
ಹೋಗುತ್ತೆ ಹೋಗುತ್ತೆ ಬಿಡಿ, ಬೇಡ
ಬಿಡಿ ಸರ್, ಪಾಪ.
ಏ ಅದು ಹೊರಗಡೆ ಹೋಗ್ತಾ ಇದೆ
ಇಲ್ಲೊಂದು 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 ಏ ಬದುಕಿದೆ ಓದಿದೆ.
ಬದುಕಿದೆ, ಅಲ್ಲಾಡ್ತಿದೆ ನೋಡಿ.
ಬಿಡು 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 ಬಿಡು.
ಆಕ್ಚುಲಿ ಅದು ಇಲ್ಲಿ ತನಕ ಬಂದಿದೆ ಅಂದ್ರೆ
ಹಾ ಬದುಕಿದೆ ಬದುಕಿದೆ ಬದುಕಿದೆ, ಬದುಕಿದೆ.
ಇಲ್ಲ
ಆಲ್ರೆಡಿ ಡೈಯಿಂಗ್ ಅಂತ.
ಇಲ್ಲಿ ಇಲ್ಲಿ ಹೋಗ್ತಲ್ಲ ಅದು, ಅದೇ ಬರ್ತಾ. ಏ ಇಲ್ಲಿ ನೋಡಿ, ಇಲ್ಲಿ ಎರಡು ಮೂರು. ಓಶ್
ಮಣ್ಣು ಕೆತ್ತರಿದ್ರೆ ಇದೆ.
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ. ಹ್ಞೂ ಅದೇ ಬರ್ತಾರದು ನಾವೇ ನೋಡಿ. ಇಲ್ಲಿ ನೋಡಿ,
ಅದು ಹೊರ್ಟೋಗ್ತಾ ಇದೆ ಅದ್ರ ಜೀವ, ಅದಕ್ಕೆ. ಅದು ಗೊತ್ತಾಗ್ತಾ ಇಲ್ಲ.
ನೋಡಿಲ್ಲ, ಅದೇ ಹೊರಗಡೆ ಬರ್ತಿದೆ.
ಅದು ಹೋಗೋಕ್ ಟ್ರೈ ಮಾಡ್ತಿದೆ, ಆದ್ರೆ ಆಗ್ತಿಲ್ಲ
ಅದು ಯಾವ್ದೋ ವಿಡಿಯೋ ಬಂದಿತ್ತಲ್ಲ, ಎಲ್ಲ ಜೀವಗಳು ಹೊರಗಡೆ ಬಂದಿದೆ.
ಸರ್.
ಹಾ
ಅದ್ರ ಜೀವ ಆಲ್ರೆಡಿ ಹೋಗ್ತಾ ಇದೆ, ಅದಕ್ಕೆ ಇಲ್ಲಿ ಬಂದಿರೋದು.
ಹಾ
ನೀರ್ ಒಳಗೆ ಬಿಟ್ರೆ ಸತ್ತುತ್ತೆ ಅಂತ.
ಒಳಗ್ ಒಳಗ್ ಕಳ್ಸ್ರು, ಒಳಗ್ ಕಳ್ಸ್ರು. ಮೇ ಬಿ ಅಲ್ಲೇ ಹೊರಗಡೆ ಕರ್ಕೊಂಡ್ ಬಂದಿದೆ ಅನ್ಸುತ್ತೆ. ಅಲ್ಲ ಇಲ್ಲಿ ಕಾಣಿಸೋದಲ್ಲ ನಂದೇ ನಂದೇ.
ನಾನು ಹೇಳೋದು
ಎಲ್ಲಿ
ಹೇಳಿ ಸರ್. ಹಾ
ಏಡಿ ಬಂದಿದೆ ಏನು ಗೊತ್ತಾ? ಆ ಫಿಶ್ ಹಿಡಿಯಕ್ಕೆ.
ಹೋಗುತ್ತೆ ಕ್ರಾಬ್ ಒಳಗಡೆ ಹೋಗುತ್ತೆ. ಏ ಅದು ಫಿಶ್ ಆಲ್ರೆಡಿ ಮುಕ್ಕಾಲ್ ಭಾಗ ಹೋಗಿದೆ.
ಎಲ್ಲದು?
ಹೋಗ್ಲಿ ಬಿಡಿ, ನಮಗ್ ಬೇಡ ಪಾಪ.
ಅಯ್ಯೋ ಅಲ್ಲಿ ಹೋಗ್ಬಿಟ್ಟು ಈವ್ನಿಂಗ್ ಫಿಶ್ ಯಾರು ತಿಂತಾರೆ ನೋಡ್ತೀನಿ.
ಅದು ಬೇರೆ.
ಅದೇನೆ ಅದ್ ಯಾವ್ದೋ ಅದ್ ಯಾವ್ದೋ ರೀಲ್ ಐತಲ್ಲ ಹಂಗಾಯ್ತು. ಸಾಯಿಸ್ಬೇಡಿ ಅನ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಫಿಶ್ ತಿನ್ನಂಗೆ.
ಏನು? ಹಾ, ಬಂತ. ಅದೇ ಅದೇ ಅಲ್ಲಿ ಇತ್ತಲ್ಲ, ಅಲ್ಲಿದೆ.
ಇಲ್ಲಿ ಫಿಶ್ ಎಲ್ಲ ಬಂದು ದಡದಲ್ಲಿ ಮುಟ್ತಾ ಇದೆ. ಅದಕ್ಕೋಸ್ಕರ ಎಲ್ಲಾ ಹಕ್ಕಿಗಳು ಇಲ್ಲಿ ಬಂದು ಕಾಯ್ತಾ ಇದೆ. ಯಾಕೆ ಅಂದ್ರೆ ತಿನ್ನಕ್ಕೆ. ನೋಡಿ ನೆಕ್ಸ್ಟ್ ಲೆವೆಲ್ ಗುರು, ಈ ತರ ನೋಡಿರಲಿಲ್ಲ ಯಾವ ಬೀಚಲ್ಲೂ. ಹಾ ನೋಡಿ ಇಷ್ಟು ಹತ್ರದಲ್ಲಿ ಹಕ್ಕಿಗಳು, ಇಷ್ಟು ಹತ್ರದಲ್ಲಿ. ಇಲ್ಲಿ ನೋಡಿ, this is called purest water. ಇಲ್ಲಿ ಒಂದೇ ಒಂದು ನಿಮಿಷ ತೋರಿಸ್ತೀನಿ ನೋಡಿ, ಎಷ್ಟು ಪ್ಯೂರ್ ವಾಟರ್, ನೆಕ್ಸ್ಟ್ ಲೆವೆಲ್. ಇದು ನೋಡಿ ಯಾರೋ ಇದರ ಒಳಗಡೆ ಇವಾಗಿನ್ನೂ ಎತ್ತಿ ಹಾಕಿರೋದು. ಯಾರು ಬಂದ್ರೆ ಒಳಗಡೆ ಬರುತ್ತೆ, ಆಹಾರ ಸಿಗ್ಬೇಕಷ್ಟೇ. ಯಾರು ಇರ್ಬೋದು ಇಲ್ಲಿ? ಇದೇ ತರ ಬೇಜಾನ್ ಇದಾವೆ ಇಲ್ಲಿ. ಮೂವ್ ಆಗ್ತಾರ ನೋಡ್ತಾ ಇದ್ದೀರಾ. ಇಲ್ಲಿ ವಾಟರ್ ಬಂದಿದ ತಕ್ಷಣ ಜಾಸ್ತಿ ಮೂವ್ ಆಗುತ್ತೆ. ಹಾ ಹೋಯ್ತು, ಅಲ್ಲೇ ಇದೆ.
ಆ ಶಂಕುಲಿ ಒಳಗಿರುತ್ತಲ್ಲೋ ನೋಡಲ್ಲಿ ಬಿಡ್ತಾ ಇದೆ ಒಳಗಡೆ, ಅದು ಮೂವ್ ಆಗ್ತಾ ಇದೆ ಅದ್ರ ಒಳಗಡೆ. ಇದನ್ನ ಹಕ್ಕಿಗಳನ್ನ ನೋಡ್ಕೊಂತ ಮುಂದೆ ಹೋಗ್ತಾ ಇದೀವಿ. ಹತ್ರ ಆದಷ್ಟು ಏನು ತೊಂದರೆ ಕೊಡ್ತೀರಾ. ಅವು ಎಷ್ಟು ಬುದ್ಧಿಜೀವಿಗಳು ಅಂದ್ರೆ ಒಂದ್ ಸೌಂಡ್ ಮಾಡುತ್ತೆ ಒಂದೇ ಒಂದು ಹಕ್ಕಿ, ಒಂದ್ ಐದು ಹಕ್ಕಿ ಇಲ್ಲಿಂದ ಮತ್ತೆ ಅಲ್ಲಿ ಶಿಫ್ಟ್ ಆಗ್ತಾ ಇದೆ ಒಂದೊಂದೇ. ಇಲ್ಲೆಲ್ಲ ಅಲ್ಲಿ ಹೋಗ್ತವೆ ನೋಡಿ. ನಾವು ಬರ್ತಾ ಇರೋಕ್ಕೋಸ್ಕರ ಇಲ್ಲಿಂದ ಆ ಕಡೆ ಹೋಗ್ಬಿಡುತ್ತೆ. ಅಲ್ಲಿ ಇದಿರೋದು ಕಪ್ಪೆ ಚಿಪ್ಪಲ್ಲ, ಹಾ ಪಕ್ಕ ಕ್ರಾಬೆ ಇರೋದು. ಹಾ ಅದೊಂದು ಮಣ್ಣು ಮುಚ್ಕೊಂಡು ಮುಚ್ಚಿರ್ಕೊಂಡ್ಬಿಡ್ತು. ಇವಾಗಂತೂ ಕಾಣಿಸಲ್ಲ ಇದು. ಅದೇ ಹಿಂಗ್ ಒಳಗಿರುತ್ತೆ ಅಂತಲ್ಲ. ಹಾ
ಇದು ಮಾಡಿ.
ಓ ಮೈ ಗಾಡ್, ಏಯ್ ಓ ಮೈ ಗಾಡ್, ಶೀಟ್, ಸತ್ತೋಗಿದೇನೋ? ಹಾ ಗುರು, ಆ ದೇವ್ರ ಸತ್ತೋಗಿದೆ. ಹೌದು ನೋಡು, ಈ ಮೀನ ಅಕ್ಕಿ ಎಲ್ಲ ತಿಂತಲ್ಲ. ಮೈ ಗಾಡ್, ಇದು ಇದು ಕಣೋ ನಾರ್ಮಲ್ ಫಿಶ್ ಇದು. ಹಾ ಅದ್ರ ಮೂತಿ ನೋಡ್ರೆ ಹಂಗ ಅನ್ಸ್ತಲ್ವೇ? ಅದ್ರ ಬಾಯಲ್ಲಿ ಯಾಕ ಎಲ್ಲೋ ಇದೆ ಹಂಗೆ? ಇಲ್ಲೋ ಬಾಯಲ್ಲಿ? ಹಾ ಎಲ್ಲೋ ಎಕ್ಕಿದೆ ಹಂಗೆ? ನಾಲ್ಗೆನಾ ಅದು? ಏನದು? ಹಾ ಸಡನ್ ಆಗಿ ಅದು ಮೂವ್ ಮಾಡ್ಬೇಕೀಗ. ನೆಕ್ಸ್ಟ್ ಲೆವೆಲ್ ಗುರು. ಹಾ ಯಾವ್ದೋ ಫಾರಿನ್ ನೋಡ್ದಂಗೆ ಐತಿ ಇದು. ಇಷ್ಟೊಂದು ಹಕ್ಕಿಗಳು ಇಷ್ಟೊಂದು ಈಸಿಯಾಗಿ ಬರಲ್ಲ. ಆಮೆ ಅದೇ ಹಾಗೆ ಬಂದು ಸತ್ತೋಗಿದ್ಯಾ ಇಲ್ಲ ಇವ್ರು ಯಾರೋ ಸಾಯಿಸ್ಬಿಟ್ಟವ್ರೋ ಗೊತ್ತಿಲ್ಲ, ಸತ್ತೋಗಿದೆ. ಅದ್ರ ಪಕ್ಕ ಎಲ್ಲ ಏಡಿಕಾಯಿಗಳೆಲ್ಲ ಇದಾವೆ, ಆರಾಮಾಗಿ ಒಳಗಡೆ ಎಲ್ಲ ತಿಂತಾ ಇದಾವೆ. ಸಡನ್ ಆಗಿ ಒಂದೇ ಒಂದು ಇಲ್ಲಿ ಇಲ್ಲಿ ಕಾಣಿಸ್ತಿದ್ಯಾ ಹೊರಗಡೆ?
ಹ್ಞೂ, ಅಲ್ಲಿ ಅಲ್ಲಿ ಅಲ್ಲಿ
ಇಲ್ಲಿಂದ ಇವಾಗ ಮೂವ್ ಆದ್ರೆ ಮೂವ್ ಆಗುತ್ತೆ ನೋಡ್ಕೊ, ಕಾಣಿಸ್ತಾ? ಹಾ
ಇಟ್ಕೊಳ್ಳ.
ಹೆಂಗ್ ಹಿಡಿತೀಯ ಗುರು? ಹಿಡಿಯಕ ಅಲ್ಲೋಡು ಅಲ್ಲೋಡು, ಎಲ್ಲಿದೆ? ಇಲ್ಲಿ ಮೊಬೈಲ್ ಕಾಣಿಸ್ತಲ್ಲ, ಅಷ್ಟೊಂದು ಬೆಳಕೈತೆ. ಇಲ್ಲೆಲ್ಲಿದೆ ಅಣ್ಣ?
ಇಟ್ಕೊಂಡೋಗ್ಬಿಡೋಣ, ಇಟ್ಕೊಂಡು ಇಟ್ಕೊಂಡು ಇದೆಯಲ್ಲ
ಎಲ್ಲಿದೆ?
ವೈಡಲ್ಲಿ ಇಟ್ಟಿರ್ತೀನಿ, ಮೂವ್ ಆದ್ರೆ ಗೊತ್ತಾಗುತ್ತೆ ಅದಕ್ಕೆ. ನೋಡ್ದಾ ಹೇಳಿ, ಮೂವ್ ಕ್ರೇಜಿ ಆಗಿದೆ. ಹೋಯ್ತಾ ಒಳಗಡೆ? ಯಾವ್ದ್ರಲ್ಲಿ ಹೋಯ್ತು? ಇದರಲ್ಲಿ.
ಇರ್ಲಿ, ಮೂವ್ ಆದ್ರೆ ಕಾಣ್ತದೆ, ಮೂವ್ ಆದ್ರೆ ಕಾಣ್ತದೆ.
ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿ ಇವಾಗ ಬೀಚಿಂದ ಸ್ಟೇಗೆ ಹೋಗ್ತಿದೀವಿ. ಸಖತ್ತಾಗಿದ್ದು ಮಾತ್ರ ನೋಡಿ. ಆಕ್ಚುಲಿ ಇದು ಬೇಸಿಗೆ ಕಾಲ ಆದ್ರೂ ಎಷ್ಟು ಬಿಸಿಲಿರ್ಬೇಕು, ತಂಪಾಗಿದೆ ಗುರು. ಅದು ಬೀಚ್ ಹತ್ರ ಎಷ್ಟು ಆ, ಏನೋ ಬಿಸಿ ಇರುತ್ತೆ ಅಂದ್ರೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಬಟ್ ಇಲ್ಲಿ ನಾರ್ಮಲ್ ಆಗಿದೆ, ಅದು ಬಿಸಿನೇ ಹೊಡಿತಲ್ಲ ನನ್ಗೆ ನೋಡಿ, ಬಿಸಿನೇ ಹೊಡಿತಲ್ಲ, ಹಂಗಿದೆ, ತಂಪಾಗಿದೆ, ಮಸ್ತಾಗಿದೆ. ಎವ್ರಿ ಒನ್, ನಾವ್ ಇವಾಗ ಸ್ವಿಮ್ಮಿಂಗ್ ಪೂಲ್ ಇದೀವಿ. ಆಕ್ಚುಲಿ ಒಂದು ಟೆಂಪಲ್ಗೆ ಹೋಗ್ಬೇಕಾಗಿತ್ತು, ಸಖತ್ತು ಬಿಸಿ ಇರೋ ಕಾರಣ ಹೋಗೋಕ್ಕಾಗಿಲ್ಲ, ಅದಕ್ಕೆ ತಣ್ಣಗಿರೋಣ ಅಂತ ಸ್ವಿಮ್ಮಿಂಗ್ ಪೂಲ್ ಬಂದ್ಬಿಟ್ವಿ. ಆ್ಯಂಡ್ ಒಂದು ಗ್ರೂಪ್ ಇಲ್ಲೇ ಇರ್ತೀವಿ, ಇನ್ನೊಂದು ಗ್ರೂಪು ಟೆಂಪಲ್ಗೆ ಹೋಗ್ತೀವಿ. ಸೊ ನಾವು ನಾಲ್ಕು ಜನ ಇಲ್ಲೇ ಇರ್ತೀವಿ, ಇನ್ನೊಂದು ಮಿಕ್ಕಿದ್ದು ಟೆಂಪಲ್ಗೆ ಹೋಗ್ತಾ ಇದೀವಿ. ಎಂಜಾಯ್ ಮಾಡೋಣ. Ready, one two three. ಹೋಗುವಾ ಡಾರ್ಲಿಂಗ್? ಏನ್ ಮಾಡ್ತಾ ಇದೀಯ ನೀನು?
ಸ್ವಿಮ್ಮಿಂಗ್.
ಹಾ, ಸನ್ ಬೇಜಾನಿದೆ.
Sunset will be little late, summer time ಅಲ್ಲ.
ಹಾ, ಒಂದೇ ನಿಮಿಷ. ಸೊ ಹಲೋ ಎವ್ರಿ ಒನ್,
ಕಾಣಿಸ್ತಿಲ್ಲ.
ಸ್ವಲ್ಪ ಕಾಣಿಸ್ತಾ ಇಲ್ಲ ಆದ್ರೂ ಇವಾಗ ಹಾ ಇವಾಗೆಲ್ಲ ಸಣ್ಣ ಹತ್ರ ಬನ್ನಿ. ಸೊ ಹೋಗಿ ಸ್ವಲ್ಪ ಪ್ಲಾನ್ ಚೇಂಜ್ ಮಾಡ್ಕೊಂಡು ಏನ್ ಮಾಡಿದ್ವಿ, ಸ್ವಿಮ್ಮಿಂಗ್ ಪೂಲಲ್ಲಿ ಸಖತ್ತಾಗಿತ್ತು ಅಂದ್ಬಿಟ್ಟು ಮೂರ್ ಅವರ್ ಅಲ್ಲೇ ಸ್ವಿಮ್ ಮಾಡ್ಬಿಟ್ಟು ಸ್ವಲ್ಪ ಶಾರ್ಟಾಗಿ ತಿನ್ಕೊಂಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಂಬಿಟ್ಟು ಇವಾಗ ಸನ್ಸೆಟ್ಗೆ ಹೋಗ್ತಾ ಇದೀವಿ. Which place it is? ಯಾವ ಪ್ಲೇಸು
Near
ಹೇಳಿ, ಯಾರ್ಯಾರು ಕಾಣಿಸ್ತಾ ಇದೀರ ಅವ್ರು ಹೇಳಿ.
Lions Beach, Lions Beach ಹತ್ರನೇ.
Blue Sea ಅಂತ.
ಬ್ಲೂ ಸಿ ಅಂತ ಅಲ್ಲೇ ಅದ್ರ ಪಕ್ಕದಲ್ಲೇ ಇದೆ, ಅಲ್ಲಿ ಹೋಗ್ತಾ ಇದೀವಿ. ಹೋಗೋಣ ಬನ್ನಿ, ನೋಡೋಣ ಹೆಂಗಿದೆ ಸನ್ಸೆಟ್ ಅಂತ ಮಸ್ತಾಗೆ.
Oh.
ಅವನ್ ಏನ್ ಮಾಡ್ತಾವನ ಅವಾಗಿಂದ ಮೊಬೈಲಲ್ಲಿ?
ಆ ಕಡೆ ಎಲ್ಲ ಹಾರ್ಬರ್ಸ್ ಇದೆ, ನೋಡಿದ್ರೆ ಇಲ್ಲೇ ಸೆಟ್ಲ್ ಆಗೋಣ ಅನ್ಸುತ್ತೆ.
ಅಲ್ಲಿ ನೋಡಿ, ಇವ್ರು ಗರ್ಲ್ಫ್ರೆಂಡ್ ಜೊತೆ ಮಾತಾಡ್ತಾರೆ.
ಆಮೇಲೆ ನಮ್ಮೂರೇ ಚೆನ್ನಾಗ್ ಅನ್ಸುತ್ತೆ.
ಮ್ಯಾಮ್, ಅದಕ್ಕೆ ಏನಂತಾರೆ?
ಹಾರ್ಬರ್.
ಸನ್ಸೆಟ್.
ನಾನು ಎಷ್ಟ್ ಸಲ ಹೇಳ್ತಾ ಇದೀನಿ, ನೀವೇನ್ ವೀಕ್ಷ ಫೋಕಸ್ ಆಗಿ ಕೇಳಿಸ್ತಾನೆ ಇಲ್ಲ.
ಅಲ್ಲಿ ಕೇಳಿಸ್ತಾನೆ ಇಲ್ಲ ನೀವ್ ಹೇಳೋದು. ಅಲ್ಲಿ ನಿಮ್ದೇ ಸೌಂಡ್ ಇದೆ.
ಅಲೆ ಸೌಂಡ್ ಇದೆ. ಅಲ್ಲಿ ನೋಡಿ, ಹರೀಶ್ ಸರ್ ನೋಡಿ.
ಇಲ್ಲಿ ಬರೀ ಅರ್ಧ. ಹಾ, ಇವ
ದೇವರಾಜ್, ದೇವರಾಜ್,
ದೇವರಾಜನ.
ದೇವರಾಜ್.
ದೇವರಾಜ್,
ದೇವರಾಜ್.
ದೇವರಾಜ್, ದೇವರಾಜು,
ದೇವರಾಜ್.
ದೇವ್
ದೇವರಾಜು ಹೋಗ್ಬಿಟ್ಟು ಒಂದು ಹತ್ತು ಬಕೆಟ್ ನೀರು ತಗೊಂಡು ಸಮುದ್ರದಲ್ಲಿ ಎಷ್ಟು ಜಲ್ದಿ ನೀರು ಖಾಲಿ ಮಾಡ್ತಾರೋ ಅಷ್ಟು ಜಲ್ದಿ ಎರಡು ಬೆಲ್ ಪುರಿ, ಒಂದು ಮಸಾಲೆ ಪುರಿ.
ಹಾ, ಅದನ್ನ ನಾನೇ ಕೊಡಿಸ್ತೀನಿ, ನೀವೇ ತಗೊಂಡು ಏನ್ ಮಾಡ್ತಾರೆ?
ಆಯ್ತು, ಬಕೆಟ್ ತಗೊಂಬಪ್ಪ.
ಅಲ್ಲಿಂದ ತಂದು ಇಲ್ಲಿಗೆ ಹಾಕ್ಬೇಕು.
ಏ ಮೃದುಲ್,
ಏ, ಬಕೆಟ್ ಅಲ್ಲಿ ಇದೆ ಅದು. ಏ, ಇದು ಎಂತ?
ನಾವೇ ಇಲ್ಲಿ ನೋಡು, ಯಾರೋ ಇದಾರೆ ಇಲ್ಲಿ.
ಅದ್ರಲ್ಲೇ ಅಲ್ಲೇ ಇದೆ, ನೀವು ತುಳ್ದಿದ್ದೀರಾ ಅದ್ರ ಕೆಳಗೆ.
ಮೊಬೈಲ್ ಅಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಮೊಬೈಲ್ ಅಲ್ಲಿ
ಇಲ್ಲಿದೆ
ಹಾ, ಮಾಡಿ
ಅಲ್ಲ, ಅದ್ ಯಾವ್ದೋ ಇದ್ರ ಕೊಟ್ಟಿರೋ ಸ್ಪೂನ್ ಅಲ್ಲಿ ತಂದು ಹಾಕ್ಬೇಕು ಅಂತ ಹೇಳಿ.
ಯಾರದು? ಇಲ್ಲಿ ಬಾ, ಇಲ್ಲಿ ಹಿಂಗನ ನೋಡ,
Say hi and go.
Hello.
ಏ ಏ, ಇಲ್ಲಿ ಬಾ, ಅಲ್ಲಿ ಇಲ್ಲಿ ನೋಡು.
ಇಲ್ಲ ನೋಡು, ಹಿಂಗನ್ನು
ಬರೋ ಬಂದ ನೋಡ ಬ್ರೋ.
ಏ, ಅಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡು ಅಲ್ಲಿ.
ನೋಡ್ಬಿಟ್ಟು ಒಂದು ಕೆಲಸ ಮಾಡು ಬ್ರೋ.
ಯಾರದು?
ಏ ಮೃದುಲ್, ಮೃದುಲ್, ಅಲ್ಲಿ ಯಾರೋ ಏನೋ ಮಾಡ್ತಿದ್ರೆ ಹಿಂದಕ್ ಬಾ, ಹಿಂದಕ್ ಬಂದ್ ನೋಡು, ಕಾಣುತ್ತೆ. ಹಿಂದಕ್ ಬಾ, ಹಿಂದಕ್ ಬಾ, ಹಿಂದಕ್.
ನಿಮ್ಗೆ ಕ್ಯಾಮೆರಾ ಸೆಟ್ ಆಗ್ತಿಲ್ಲ.
ಏ, ಇಲ್ಲಿ ನೋಡ್ ಬಾ, ಇಲ್ಲಿಂದ ನೋಡ್ ಬಾ, ಏನೋ ಕಾಣುತ್ತೆ.
ನೋಡು, ಕೊಂಡು ಜೋರಾಗಿ ಮಂಜತ್ ಎಲ್ಲಾರ ಮೇಲೆ ಬಿಸಾಕ್ ಕೊಡೋಣ.
ಏ, ಅಲ್ಲಿಂದ ಚಂದ್ರ ಕಾಣ್ತಿದೆ ನೋಡು.
ಏ
ಎರಡು ಕೈಯಲ್ಲಿ ಜೋರಾಗಿ ಬಿಸಾಕಪ್ಪ.
ಏ ಅಷ್ಟೇ, ಕಣ್ಣ ಕೂಡ ಬಿಡುತ್ತೆ.
ಏ, ಚಂದ್ರ ಕಾಣ್ತಿದೆ ನೋಡು, ಚಂದ್ರ.
ನೀನು ಅರ್ಧ ತಲೆ ಅರ್ಧ.
ಎಲ್ಲೂನು ಏನೂ ಇಲ್ಲ ಆದ್ರೂ
ನಮ್ ಕಾಸು, ನಮ್ ದುಡ್ಡು, ನಮ್ ಖುಷಿ.
ನೋಡಿ, ಅದು ಅವ್ರ ಪಕ್ಕನೇ ಇದೆ.
ಖಾಲಿ ಪಕ್ಕ.
ಖಾಲಿ ಗಟ್ಲು ನಾನು ಕುಡಿತಲ್ಲ ನೋಡಿ, ಖಾಲಿ ಬಾಟಲ್.
ನಾ ಕೊಮಲನ ಕೊಮಲನ.
ಅವನಿಗೇನೋ ಮೂಡಿಲ್ಲ ಆಗಿಲ್ಲ ಇಲ್ಲಿ.
ಸರ್ ಹೇಳಿದ್ರು, ಅದು ಕೌಂಟ್ ಮಾಡ್ಕೊಂಡು ಹೇಳ್ತಿದ್ದೆ ಮೂಮೆಂಟ್.
ಇದು ಗಾಣ ಕೊಂಚ ಬಿ ಮಿಲಿ ना पड़ना अरेबियन गाना है. गाना कौन से भी मिली ना पड़ना अरेबियन गाना.
ಎಲ್ಲಾರು ಕುಡ್ದು ಟೈಟ್ ಹಂಗ ಆದ್ರೆ.
ನೀವು ಸಾಯಿಬಾಬಾ ಫೋಟೋ ನೋಡ್ತಾವ್ರು ಕುಡಿದ್ಬಿಟ್ಟು ನಾವಮ್ಮ.
ಇದು ಬೋರ್ಡ್.
ಜೈ ಶ್ರೀರಾಮ್. अजीब
ಅವನಿರೋರ್ಗು.
ಹಾ, so party finish, we are going home.